HUKKERI,ತಾಲೂಕಿನ ರಕ್ಷಿ ಗ್ರಾಮದ ಸುದ್ದಿ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ದಲಿತರ ಮೇಲೆ ಹಲ್ಲೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ದಲಿತರ ಮೇಲೆ ದೌರ್ಜನ್ಯ ಹೆಚ್ಚಾಗುತ್ತಿದೆ. ವಿನಾಯಕ್ ಚಂದ್ರಕಾಂತ್ ಮತ್ತೇವಾಡಿ, ವಯಸ್ಸು 17, ಯುವಕನ ಮೇಲೆ ಹಾಡು ಹಗಲೇ ಒಬ್ಬ ಯುವಕ ಮನೆ ಒಳಗೆ ನುಗ್ಗಿ ಸುಮಾರು 11 ಜನರು ಸೇರಿ ಯುವಕನ ಮೇಲೆ ಹಲ್ಲೆಯನ್ನು ಮಾಡಿದ್ದಲ್ಲದೆ ಈತನಿಗೆ ಕೊಲೆ ಬೆದರಿಕೆ ಹಾಗೂ ಈತನ ಸಂಬಂಧಿಕರು ಜಗಳವನ್ನು ಬಿಡಿಸಲಿಕ್ಕೆ ಹೋದಾಗ ಅವರಿಗೆ ಕೆಟ್ಟ ಶಬ್ದಗಳಿಂದ ಬೈದು ನಮ್ಮ ಮೇಲೆಯೂ ಕೂಡ ಹಲ್ಲೆ ಮಾಡಿರುತ್ತಾರೆ ಎಂದು ಸಂಬಂಧಿಕರಾದಂತಹ ಸುನೀತಾ ಕಾಂಬ್ಳೆ ಹಾಗೂ ಸುವರ್ಣ ಮಾಧ್ಯಮಗಳೊಂದಿಗೆ ಹೇಳಲಾಯಿತು. ಇವರ ಪುಂಡಾಟಿಕೆಗಳು ಮೊದಲನೇ ಸಾರಿ ಅಲ್ಲ, ಹಲವು ಸಲ ಇವರು ಪುಂಡಾಟಿಕೆ ಮಾಡಿದ್ರು. ರಕ್ಷಿ ಗ್ರಾಮದ ಮುಖಂಡರಲ್ಲಿ ತಿಳಿ ಹೇಳಲಾಯಿತು, ಆದರೂ ಕೂಡ ರಕ್ಷಿ ಗ್ರಾಮದ ಮುಖಂಡರ ಮಾತು ಕೇಳ್ತಾ ಇಲ್ಲ. ಇದು ಒಂದು ಮೊಬೈಲ್ ಫೋನಿನಲ್ಲಿ ಅಂಬೇಡ್ಕರ್ ಅವರ ವಿಡಿಯೋ ತುಣುಕುಗಳು ಇಟ್ಟಿದ್ದಕ್ಕೆ ಅನ್ಯ ಕೋಮಿನ ಜನರು ಬಂದು ದಲಿತ ಯುವಕನನ್ನು ಹಲ್ಲೆ ಮಾಡಿದ ಪುಂಡರು. ರಕ್ಷಿ ಗ್ರಾಮದಲ್ಲಿ ನಿನ್ನೆ ಮಧ್ಯಾಹ್ನ ವಿನಾಯಕ್ ಚಂದ್ರಕಾಂತ್ ಮತ್ತೆವಾಡಿ ಎಂಬ ದಲಿತ ಯುವಕನ ಮೊಬೈಲ್ ಫೋನಿನಲ್ಲಿ ಅಂಬೇಡ್ಕರ್ ಅವರ ವಿಡಿಯೋ ಇಟ್ಟಿದ್ದಕ್ಕೆ ಮಧ್ಯಾಹ್ನ 11 ಜನರು ಮನೆಗೆ ನುಗ್ಗಿ ವಿನಾಯಕ್ ಚಂದ್ರಕಾಂತ್ ಮತ್ತೆವಾಡಿ ಎಂಬಾತನ ಮೇಲೆ ರಕ್ಷಿ ಗ್ರಾಮದ ಪುಂಡರು ವಿನಾಯಕ್ ಎಂಬ ಈತನನ್ನು ಹೊಡೆದು ಬಡೆದು ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ದಿನೇ ದಿನೇ ಹೆಚ್ಚಾಗುತ್ತಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಬೆಳಗಾವಿ ಜಿಲ್ಲೆಯಲ್ಲಿ ಅಟ್ರಾಸಿಟಿ ಕಾಯ್ದೆ ಅಳವಿನ ಅಂಚಿಗೆ ಬಂದು ನಿಂತುಕೊಂಡಿದೆ. ಈಗಲಾದರೂ ಎಚ್ಚೆತ್ತುಕೊಳ್ಳುತ್ತಾರಾ ಎಲ್ಲ ಕ್ಷೇತ್ರದ ಎಂಎಲ್ಎಗಳು ಹಾಗೂ ಗೃಹ ಮಂತ್ರಿಗಳು? ಬೆಳಗಾವಿ ಜಿಲ್ಲೆಯ ಎಸ್ಪಿ ಮತ್ತು ಐಜಿಪಿಯವರು ತಕ್ಷಣವೇ ಎಚ್ಚೆತ್ತುಕೊಳ್ಳಬೇಕಾಗಿ ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ದೂದ್ಪೀರ್ ಮುಲ್ಲಾ ಹಾಗೂ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ನಿಯಂತ್ರಣ ಸರ್ಕಾರ ನಾಮನಿರ್ದೇಶಕರು ಬೆಳಗಾವಿ ಕರೆಪ್ಪ ಗುಡ್ಡೇನವರು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಹುಸೇನ್ ಮಾವುತ್ ಮತ್ತು ರಕ್ಷಿ ಗ್ರಾಮದ ದಲಿತ ಮುಖಂಡರು ಹಾಗೂ ಯುವಕರು ಉಪಸ್ಥಿತರಿದ್ದರು. ಬಿವಿ ನ್ಯೂಸ್ ಹಾಗೂ ಭಾರತ ವೈಭವ ದಿನಪತ್ರಿಕೆ ವರದಿಗಾರರು ಶಿವಾಜಿ ಎನ್ ಬಾಲೇಶ್ಗೋಳ್.
ರೈಟ್.
ಸರ, ನಾನು ಹೊರಗಡೆ ಕುಂತಿದ್ನಿ. ಆಮೇಲೆ ನಾನು ಕುಂತಿದ್ ನೋಡಿ ಅಲ್ಲಿ 9-10 ಜನ ಹುಡುಗರು ಕೂತಿರ್ರಿ. ಆ ದಿನ ಮಾಮೂಲಿ ಕೂಡಿರ್ತಾವ ಅಂತೇಳಿ ನಾ ಏನು ಮಾಡ್ರಿ, ಒಳಗಡೆ ನಂಗೆ ಆರಾಮಿಲ್ಲ ಅಂತೇಳಿ ಹೋಗಿ ಮನ್ಕೊಳಕ್ ಹೋದಿನ್ರಿ. ನಮ್ಮ ಕೆಲಸಕ್ಕೆ ಬಂದು ನನ್ನ ಹತ್ರನ ಅಲ್ಲೇ ಒಳಗಡೆ ಮನ್ಯಾಗ ಕೂತಳ್ರಿ. ಆಮೇಲೆ ನಮ್ಮ ಹುಡುಗಿದ್ದಳ್ರಿ. ಆಕೆ ಹುಡುಗಿರುವಾಗ ಆಕೆ ಏನು ಮಾಡ್ಳು, ಅತ್ತಿ ಬಾ ವಿನಯನ್ ಬಡ್ಯಾದಾರ ಬಾ ಅಂತೇಳಿ ಚೀರ್ಕೋತ ಬರೋಣ. ನಾವೆಲ್ಲ ಓಡ್ಕೋತ ಹೋದ್ರಿ. ಓಡ್ಕೋತ ಹೋದ ತಕ್ಷಣ ಅವ್ನು ಒಬ್ಬ ಹುಡುಗ ಸಿಕ್ಕಿದನ್ರಿ. 10-12 ಮಂದಿ ಕೂಡಿ ಅವ್ನ ತೆಳಗ ಒದ್ದು ಬಡದ್ ಅವನ ಸತ್ಯಾನಾಶ ಮಾಡಿ ಹೋಗಿದ್ದಾರ್ರಿ. ಅಲ್ಲಿ ಹೋಗಿ ನಾವು ಇದು ಮಾಡಿದಾಗ ನಮ್ಮ ಕೈ ಮೈಗೆಲ್ಲ ಬಂದು ನಮ್ಮನ್ನ ಸಿಕ್ಕಂಗೆ ಹೊಲಸು ಹೊಲಸು ಎಲ್ಲ ಬೈದ. ನಮ್ಗೆ ಹೇಳಕ್ಕಾಗಂಗಿಲ್ಲ, ಹೊಲಸು ಹೊಲಸು ಎಲ್ಲ ಬೈದಾರು. ನಮ್ಮ ಕೈ ಮುಟ್ಟು ಮೈ ಮುಟ್ಟು ಎಲ್ಲ ಬಂದು ಸಿಕ್ಕಾಪಟ್ಟೆ ಸೆರಗದ ಹೇಳಾಕತ್ರಿ ಅವರು.
ಅವ್ರ ಹೆಸರು ಏನಾದ್ರು ಗೊತ್ತಾಯ್ತು ನಿಮಗೆ?
ಅವ್ರ ಹೆಸರು ಒಬ್ಬ ಪ್ರಜ್ವಲ್ ಅಂತ ಹೇಳ್ರಿ. ಇನ್ನೊಂದು ಹಾಲಾಪ್ ರೀ, ಸಂಕೀತ್ ರೀ, ಮುತ್ತಪ್ಪ ರೀ.
ಹಾಂ.
ಆಮೇಲೆ ಇನ್ನೊಂದು ಹುಡುಗ ಹೆಸ್ರು ಬರುವತ್ತ ಒಂದು ಈ ಕಡೆ ಅದ.
ಹಾಂ, ಹೇಳಿ.
ಹಾಂ, ಸುಂದರ್ ರೀ. ಇವ ಐದಾರು ಹುಡುಗರು ಎಲ್ಲಾರಿ ನಮ್ಮ ಹುಡುಗನ ಒಟ್ಟು ಅವ್ನ ಹೆಣ ಮಣ್ಣು ಆಗೋಂಗೆ ಬಡದ್ರ ಆ ನಮ್ನಿ ಒಳ ಮ್ಯಾಲ ಪೆಟ್ಟು ಕಾಣಿಸ್ಬಾರ್ದು, ಆ ನಮ್ನಿ ಬಡ್ದಾರೆ ಸರ್.
ಸರಿ, ಓಕೆ ಸರ್.
ಇವತ್ತಿನ ದಿನ ಬೆಳಗಾವಿ ಜಿಲ್ಲೆಯ HUKKERI,ತಾಲೂಕಿನ ರಕ್ಷಿ ಗ್ರಾಮ ಅನ್ನುವ ಸ್ಥಳದಲ್ಲಿ ನಿನ್ನೆ ರಾತ್ರಿ ಸುಮಾರು 4 ಗಂಟೆ ಸುಮಾರಿಗೆ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಮಾಜಿಕ ಜಾಲತಾಣದಲ್ಲಿ ಸ್ಟೇಟಸ್ ಹಾಕಿರುವುದರಿಂದ ಮತ್ತುವಾಡಿ ಅನ್ನುವಂಥ ಹುಡುಗನಿಗೆ ಏನು ಸ್ಥಳೀಯ ಸವರ್ಣೀಯ ಹುಡುಗರು ಅಟ್ಟಾಡಿಸ್ಕೊಂಡು ಹೊಡೆದು ಅವ್ರಿಗೆ ಏನು ಕೊಲೆ ಮಾಡುವ ಉದ್ದೇಶದಿಂದನೇ ಹೊಡೆದಿದ್ದಾರೆ ಅಂತ ಹೇಳಿ ನಮ್ಮ ಗಮನಕ್ಕೆ ದೂರವಾಣಿ ಮುಖಾಂತರ ರಾಘವೇಂದ್ರ ಅನ್ನುವರು ತಿಳಿಸಿದ್ರು. ಆ ಕಾರಣಕ್ಕಾಗಿ ನಾವು ಇವತ್ತು ಬೆಳಗ್ಗೆ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತ ಇಲಾಖೆಗಳಿಗೂ ತಿಳಿಸಿ ನಾವು ಬಂದ ನೋಡಿದಾಗ ಏನು ನೊಂದಂತ ವ್ಯಕ್ತಿ, ಯಾರು ಪೆಟ್ಟು ಬಿದ್ದಿದ ಆ ವ್ಯಕ್ತಿ ಮನೆಯಲ್ಲಿ ಮಲ್ಕೊಂಡಿದ್ದ. ಯಾಕಪ್ಪ ನೀವು ಮನೇಲಿ ಇದ್ದೀರಿ, ಹಾಸ್ಪಿಟಲ್ ಇದ್ದೀರಾ ಅಂದದಕ್ಕೆ, ಸರ್ ನಿನ್ನೆ ನಮ್ಮ ಮೇಲೆ ತುಂಬಾ ಒತ್ತಡ ಹಾಕಿ ನಿನ್ಗೇನಾಗಿಲ್ಲ ಹೋಗು ಅಂತೇಳಿ ಕಳಿಸಿದ ಕಾರಣಕ್ಕಾಗಿ ನಾವು ಬಂದಿದ್ದೀವಿ ಸರ್ ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಆ ಹುಡುಗನಿಗೆ ಮತ್ತೆ ತಿರ್ಗಾ ಹೊಟ್ಟೆ ನೋವು ಸ್ಟಾರ್ಟ್ ಆಯ್ತು. ನಮ್ಮ ಕಣ್ಣೆದುರುಗಡೆ ನಾನೇ ಉಪಸ್ಥಿತಿ ಇದ್ದಾಗ. ಜೊತೆಗೆ ಯಾರಪ್ಪ ಇಲ್ಲಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅನ್ನೋಷ್ಟ್ರಲ್ಲಿ ಸರ್ ಅವ್ರ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಸ್ಟಡಿ ಕೊಡ್ತಾ ಇಲ್ಲ, ನಮಗೆ ನಿನ್ನೆನ ಕಳಿಸಿದ್ದಾರೆ, ಇನ್ನೇನಲ್ಲಿ ಹಾಸ್ಪಿಟಲ್ ಹೋಗೋದು, ತಾವು ಇಲ್ಲೇ ಯಾರಾದ್ರೂ ಹೇಳಿ ಅಂದಾಗ ಸ್ಥಳೀಯವಾಗಿರ್ತಕ್ಕಂತಹ ಒಬ್ಬ ಡಾಕ್ಟರ್ ಕರೆಸಿ ಅವರಿಗೆ ಸಲಹೆಯನ್ನು ಕೂಡ ಹಚ್ಚಿದ್ವಿ. ಮತ್ತು ಸಂಬಂಧಪಟ್ಟಂತ ಇಲಾಖೆ ಏನು ಉದಯ್ ಕುರ್ಚಿ ಅನ್ನುವಂತಹ ಅವ್ರಿಗೂ ಕೂಡ ನಾವು ವಿಷಯ ತಿಳಿಸಿದ್ವಿ. ಸಂಬಂಧಪಟ್ಟ ಇಲಾಖೆ ತಿಳಿಸಿ ನೀವು ವ್ಯವಸ್ಥೆಯನ್ನು ಸರಿಪಡಿಸಬೇಕಂತ ಕೂಡ ನಾವು ವಿನಂತಿ ಮಾಡ್ಕೊಂಡಿದ್ವಿ. ಈ ರೀತಿ ಪ್ರಕರಣಗಳು ದಾಖಲಾದಾಗ ಎಚ್ಚೆತ್ಕೊಂಡು ವೈದ್ಯಕೀಯ ಏನು ಅವರಿಗೆ ವೈದ್ಯಕೀಯವಾಗಿ ನೋಡ್ಕೊಳ್ಬೇಕಾಗ್ತದೆ, ಅದನ್ನ ಎಚ್ಚರಿಕೆಯಿಂದ ಮಾಡಬೇಕು ಮತ್ತು MLCಗಳನ್ನು ಕಳಿಸಬೇಕು, ಪ್ರೊಸೀಜರ್ ಕೂಡ ಕರೆಕ್ಟಾಗಿ ಮಾಡ್ಬೇಕಂತ ನಾವು ವಿನಂತಿಸ್ಕೊಂಡಿದ್ವಿ. ಅದೇ ರೀತಿಯಾಗಿ ಇವತ್ತಿನ ದಿನ ನಾವು ಈ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ನಾವು ಬೆಳಗಾವಿ ಜಿಲ್ಲೆಯ ಎಲ್ಲ ಅಧಿಕಾರಿಗಳಿಗೆ ವಿನಂತಿಸಿಕೊಳ್ಳುವುದೇನಂತಂದ್ರೆ, ಪದೇ ಪದೇ ಪರಿಶಿಷ್ಟ ಜನಾಂಗದವರ ಮೇಲೆ ಹಲ್ಲೆಗಳಾಗ್ತಾ ಇರತಕ್ಕಂಥ ಪ್ರಕರಣಗಳು ಹೆಚ್ಚಾಗ್ತಾ ಇರುವುದಕ್ಕೆ ಕಾರಣ ಬಹುಶಃ ಎಲ್ಲೋ ಒಂದು ಜಾಗದಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ದಲಿತರನ್ನ ಏನು ಅಟ್ರಾಸಿಟಿ ಅನ್ನುವಂಥ ಶಬ್ದ ಬಂದಾಗ ಕಡೆಗಣಿಸುವಂತಹ ಮನಸ್ಥಿತಿ ಹೆಚ್ಚಾಗ್ತದೆ ಅಂತೇಳಿ ನಮ್ಮ ಸಂಶಯ ಇದ್ದ ಕಾರಣಕ್ಕಾಗಿ ದಯಮಾಡಿ ಆ ರೀತಿ ಏನೂ ಇಲ್ಲ, ಸತ್ಯಾಸತ್ಯತೆ ಪರಿಶೀಲನೆ ಮಾಡಿ ಈ ಪ್ರಕರಣದಲ್ಲಿ ಯಾರು ತಪ್ಪಿಸ್ತಾರೋ ಅವರ ಮೇಲೆ ಕಡಾಖಂಡಿತವಾಗಿ ಕ್ರಮ ಕೈಗೊಂಡು ಅವರಿಗೆ ಶಿಕ್ಷೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ.